ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ತಂದೆ ತಾಯಿಗೂ ಕೃಷ್ಣ ಜನ್ಮಾಷ್ಟಮಿ ಬಂತು ಅಂದರೆ ತನ್ನ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಹಾಕ್ಸ್ಬಿಟ್ಟು ನೋಡೋದೇ ಒಂದು ಚಂದ ಅಲ್ವಾ? ಅದೇ ರೀತಿಯಾಗಿ ನಾನು ನನ್ನ ಮಗಳಿಗೆ ರಾಧೆ ಥರ ರೆಡಿ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಈಗ ನಾನು ಡ್ರೆಸ್ ಚೇಂಜ್ ಮಾಡಿಸ್ಕೊಂಬರ್ತೀನಿ ನನ್ನ ಮಗಳಿಗೆ. ನೋಡಿ, ಡ್ರೆಸ್ ಚೇಂಜ್ ಮಾಡಿದ್ದೀನಿ ನಾನು. ಈ ಡ್ರೆಸ್ನ ರೀಸೆಂಟಾಗಿ ಏನು ತೊಗೊಬಂದಿಲ್ಲ, ಎಲ್ಲವೂ ಮುಂಚೆನೇ ಇತ್ತು ನನ್ನ ಹತ್ರ. ನನ್ನ ಮಗಳು ಆ್ಯನ್ಯುವಲ್ ಡೇಗೆ ಅಂತೇಳಿ ತರಿಸಿದ್ದು ಡ್ರೆಸ್ ಆಗಲಿ ಮತ್ತು ಜ್ಯುವೆಲರೀಸ್ ಎಲ್ಲವೂ ಮನೆಯಲ್ಲೇ ಇತ್ತು ಮುಂಚೆನೇ. ಈಗ ಅವಳನ್ನ ರೆಡಿ ಮಾಡ್ತೀನಿ ನಾನು. ನನ್ನ ಮಗಳಿಗೆ ಮಾಮೂಲಿ ನಾವು ಡೈಲಿ ಏನು ಮೇಕಪ್ ಮಾಡ್ತೀನೋ ಅದೇ ಥರನೇ ಮಾಡ್ತೀನಿ. ಫೌಂಡೇಶನ್ಸು ಅವೆಲ್ಲ ಏನು ಯೂಸ್ ಮಾಡೋದಿಲ್ಲ. ಮಕ್ಕಳಿಗೆ ಜಾಸ್ತಿ ಮೇಕಪ್ ಮಾಡಬಾರ್ದು, ಯಾಕಂದರೆ ಅವ್ರ ಸ್ಕಿನ್ ಹಾಳಾಗೋಗುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಕ್ರೀಮ್ ಹಚ್ಬಿಟ್ಟು ಮತ್ತು ಪೌಡ್ರೆಲ್ಲ ಹಾಕ್ಬಿಟ್ಟು ಮುಖನ ಈ ರೀತಿಯಾಗಿ ನೀಟಾಗಿ ಒರೆಸ್ಬಿಟ್ರೆ ಮೇಕಪ್ ರೆಡಿ ಆಗುತ್ತೆ, ಸಾಕು ಇಷ್ಟೇ. ಜಾಸ್ತಿ ಕ್ರೀಮ್ಸ್ ಎಲ್ಲ ಯೂಸ್ ಮಾಡೋದಿಲ್ಲ ನಾನು ನನ್ನ ಮಗಳಿಗೆ. ಈಗ ಮೇಕಪ್ ಮಾಡಿದ್ದಾಗಿದೆ. ಅಂದರೆ ಮೇಕಪ್ ಅಂದರೆ just powder, Fair and Lovely ಅಷ್ಟೇ ಯೂಸ್ ಮಾಡಿರೋದು. ಈಗ ಹೇರ್ ಸ್ಟೈಲ್ ಮಾಡ್ಕೊಳ್ತಾ ಇದ್ದೀನಿ. ಹೇರ್ ಸ್ಟೈಲು ಅವಳು ಏರು ಶಾರ್ಟ್ ಆಗಿರೋದ್ರಿಂದ ನಾನು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ನ ಮಾಡ್ತಾ ಇದ್ದೀನಿ. ಈ ಸೈಡು ಸ್ವಲ್ಪ ಕೂದಲು ತೊಗೊಂಡು ಕ್ಲಿಪ್ ಹಾಕ್ತಾ ಇದ್ದೀನಿ ಎರಡು ಸೈಡೂ. ನೋಡಿ, ಈ ಥರ ಹೇರ್ ಸ್ಟೈಲ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೆ ತುಂಬಾ ಖುಷಿಯಾಗಿದೆ ನಾನು ರೆಡಿ ಮಾಡ್ತಾ ಇದ್ದೀನಿ ರಾಧೆ ಗೆಟಪ್ ಹಾಕಿ ಅಂತೇಳಿ. ನೋಡಿ, ಅದಕ್ಕೆ ಸೈಲೆಂಟಾಗಿದ್ದಾಳೆ, ಇಲ್ಲ ಅಂದಿದ್ರೆ ಸುಮ್ಮನೆ ಇರ್ತಾ ಇರಲಿಲ್ಲ ಅವಳು. ನೋಡಿ, ಈಗ ಈ ಥರ ಹೇರೆಲ್ಲ ತಗೊಂಡು ಒಂದು ರಬ್ಬರ್ ಬೆಂಡ್ ಹಾಕ್ತೀನಿ ಅಷ್ಟೇ ನಾನು, ಸಾಕು ಅನಿಸುತ್ತೆ ಅವಳಿಗೆ. ನಾನು ಹಿಂದೆ ವೇಲಲ್ಲಿ ಮುಚ್ತೀನಲ್ಲ, ಹಾಗಾಗಿ ಹೇರ್ ಸ್ಟೈಲ್ ಏನು ಅಷ್ಟೊಂದು ಕಾಣಿಸೋದಿಲ್ಲ. ನೋಡಿ, ಈಗ ಸಿಂಪಲ್ಲಾಗಿ ಒಂದು ಹೇರ್ ಸ್ಟೈಲ್ ರೆಡಿಯಾಗಿದೆ. ಇಷ್ಟು ನೋಡಿ, ಈಗ ಹೇರ್ ಸ್ಟೈಲ್ ಆಗಿದೆ. ಅವಳಿಗೆ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡೋದಿಲ್ಲ. ನಾನು ಇಲ್ಲಿ ಲಿಪ್ ಬಾಮ್ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಕಲರ್ ಬರುತ್ತೆ. ಲಿಪ್ ಬಾಮ್ನೇ ತೊಗೊಂಡು ನಾನು ಇಲ್ಲಿ ಕೆನ್ನೆಗೆ ಒಂದು ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ. ಕೆನ್ನೆಗೆ ಮತ್ತು ಕಣ್ಣಿಗೆಲ್ಲ ಅದನ್ನೇ ಹಚ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಕಲರ್ ಬರುತ್ತೆ. ನೋಡಿ, ಪಿಂಕಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಹಚ್ತಾ ಇದ್ದೀನಿ. ತುಟಿಗೂ ಅಷ್ಟೇ. ಅವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅವಳ ಕೈ ಸಿಗ್ಲಾರ್ದಂಗೆ ನಾನು ಬಚ್ಚಿಟ್ಟಿದ್ದೀನಿ. ಏನಾದ್ರು ಇತ್ತು ಅಂದರೆ ಡೈಲಿ ಯೂಸ್ ಮಾಡ್ತಾಳೆ, ತುಟಿ ಹಾಳಾಗುತ್ತೆ ಅಂತೇಳಿ ನಾನು ತೆಗೆದಿಟ್ಬಿಟ್ಟಿದ್ದೀನಿ. ಲಿಪ್ ಬಾಮ್ನಿಂದನೇ ನಾನು ಮೇಕಪ್ ಮಾಡ್ತಾ ಇದ್ದೀನಿ ಅವಳಿಗೆ. ನೆಕ್ಸ್ಟು ಐನಲರ್ ಹಚ್ತಾ ಇದ್ದೀನಿ. ನೋಡಿ, ಈ ಥರ ಐನಲರ್ ಹಚ್ಚೋದ್ರಿಂದ ಕಣ್ಣು ತುಂಬ ಚೆನ್ನಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ ಸ್ವಲ್ಪ. ಈಗ ಹಣೆಗೆ ಡಿಸೈನ್ ಮಾಡಬೇಕಾಗುತ್ತೆ.
ಈಗ ಒಂದು ಚುಕ್ಕಿ ಸಾದಾ ಇಟ್ಬಿಟ್ಟು ಈಗ ವೈಟ್ ಸಾದಾಯಿಂದ ಡಿಸೈನ್ ಮಾಡ್ಕೊಳ್ಬೇಕು ನೀಟಾಗಿ. ಪೇಷನ್ಸ್ ಇರಬೇಕು ಮಕ್ಕಳನ್ನ ರೆಡಿ ಮಾಡಬೇಕು ಅಂದರೆ, ಯಾಕಂದರೆ ಅವರು ಸುಮ್ಮನೆ ಇರೋದಿಲ್ಲ, ಆ ಕಡೆ ಈ ಕಡೆ ಎಲ್ಲ ಅಲ್ಲಾಡೋದು ಮತ್ತು ಏನಾದ್ರು ಒಂದು ತುಂಟತನ ಮಾಡ್ತಾನೆ ಇರ್ತಾರೆ. ಮೇಕಪ್ ಮಾಡುವಾಗ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಕ್ಕಳನ್ನ ನೀಟಾಗಿ ರೆಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅವರು. ನೋಡಿ, ಈ ಥರ ಉಬ್ಬು ಮೇಲೆಲ್ಲ ಈ ಥರ ಚುಕ್ಕಿ ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸಾದಾಯಿಂದ ಈ ಥರ ಚುಕ್ಕಿ ಇಟ್ಕೊಂಡು ಹೋಗ್ಬೇಕು, ಡಿಸೈನ್ ಮಾಡಿಕೊಂಡು ಎರಡು ಸೈಡ್ನು ಈ ಥರ ಮಾಡ್ಕೊಂಡು ಹೋಗಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎರಡು ಉಬ್ಬು ಮೇಲೂ ಒಂಥರ ಅಟ್ರ್ಯಾಕ್ಷನ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಜ್ಯುವೆಲರಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಫ್ಲವರ್ ಜ್ಯುವೆಲರಿ ತೊಗೊಂಡಿದ್ದೀನಿ. ಫ್ಲವರ್ ಜ್ಯುವೆಲರಿ ಎಲ್ಲ ನನ್ನ ಹತ್ರ ಮುಂಚೆನೇ ಇತ್ತು, ಯಾಕಂದರೆ ನನ್ನ ಮಗಳು ಸ್ಕೂಲ್ ಫಂಕ್ಷನ್ಗೆ ಅಂತೇಳಿ ನಾನು ಮುಂಚೆನೇ ಎಲ್ಲ ತೆಗೆದಿಟ್ಕೊಂಡಿದ್ದೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ಕಿರೋ ಅಂಥದ್ದು. ನಾನು ಯಾವುದಕ್ಕೂ ಜಾಸ್ತಿ ಖರ್ಚು ಮಾಡಿ ತೊಗೊಂಡಿಲ್ಲ. ಈ ಜ್ಯುವೆಲರಿಗೂ ಅಷ್ಟೇ ಜಸ್ಟ್ 100 ರುಪೀಸಲ್ಲಿ ನನಗೆ ಈ ಜ್ಯುವೆಲರಿ ಸೆಟ್ ಸಿಕ್ಕಿದ್ದು. ಇದನ್ನು ಒಂದು ಸಲ ತೊಗೊಂಡ್ರೆ ಯಾವಾಗಲೂ ನಾವು ಫಂಕ್ಷನ್ಗೆ ರೆಡಿ ಮಾಡ್ಬೋದಲ್ವ, ಅದಕ್ಕೋಸ್ಕರ ನಾನು ಒಂದೇ ಸಲನೇ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ಬೈತಲೆ ಸೆಟ್ ಹಾಕ್ತಾ ಇದ್ದೀನಿ. ಇದೂ ಅಷ್ಟೇ ತುಂಬ ಕಡಿಮೆ ರೇಟಿಗೆ ನನಗೆ ಸಿಕ್ಕಿದ್ದು. ಎಲ್ಲ ಒಂದು ಸಲ ತಂದಿಟ್ಕೊಂಡ್ಬಿಟ್ರೆ ಪ್ರತಿ ಸಲ ನಾವು ಯಾವಾಗ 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 ರೆಡಿ ಮಾಡ್ತೀವೋ ಅವಾಗೆಲ್ಲ ನಮ್ಮ ಹತ್ರ ಇರುತ್ತಲ್ವ, ಅದಕ್ಕೋಸ್ಕರ ನೋಡಿ ಎಲ್ಲ ನಾನು ತೆಗ್ದಿಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೈತಲೆ ಸೆಟ್ ಹಾಕ್ಬಿಡ್ತಾ ಇದ್ದೀನಿ. ಫ್ಲವರಿಂದು ಇತ್ತು, ಅದನ್ನು ಸೆಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ ಜ್ಯುವೆಲರಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ. ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಕಮ್ಮಿ ರೇಟಿಗೆ ಸಿಗುತ್ತೆ ಆಫರ್ ಮೇಲೆ. ಈಗ ಜ್ಯುವೆಲರಿ ಎಲ್ಲ ಹಾಕಿದ್ದಾಗಿದೆ. ನಾನಿಲ್ಲಿ ಒಂದು ವೇಲ್ನ ತಗೊಂಡಿದ್ದೀನಿ, ಪಿಂಕ್ ಕಲರ್ದು. ಎರಡೂ ಕಡೆನೂ ವೇಲ್ನ ಸಮನಾಗಿ ಹಿಡ್ಕೊಂಬಿಟ್ಟು ಈ ಥರ ಒಂಚೂರು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಹೇರ್ ಪಿನ್ ಹಾಕ್ಬಿಟ್ಟು ಸೇಫ್ಟಿ ಮಾಡ್ತಾ ಇದ್ದೀನಿ ಹಿಂದೆ ಕೂದಲಿಗೆ. ನೋಡಿ, ಈಗ ವೇಲ್ನ ಮುಂದೆ ಎರಡು ತುದಿ ಇತ್ತಲ್ಲ, ಆ ತುದಿನ ತಗೊಂಬಿಟ್ಟು ಈ ಥರ ನಾನು ಸಣ್ಣದಾಗಿ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಬಿಟ್ಟು ಸೇಫ್ಟಿ ಪಿನ್ ಹಾಕ್ಬಿಟ್ರೆ ರೆಡಿ ಆಯಿತು. ನೋಡಿ ನೆರಿಗೆ ನೆರಿಗೆ ಯಾವ ಥರ ಬಿದ್ದಿದೆ ಅಂತೇಳಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಸಿಂಪಲ್ಲಾಗಿ ನಾವು ಬೇಗನೆ ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಈಸಿಯಾಗಿ ರೆಡಿ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನೋಡಿ, ಗೆಟಪ್ ಹಾಕಿರೋದ್ರಿಂದ ತುಂಬಾ ಖುಷಿಯಾಗಿದ್ದಾಳೆ. ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ನೋಡಿ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ನೆರಿಗೆ ನೆರಿಗೆ ಥರ ಯಾವ ಥರ ಬಿದ್ದಿದೆ ನೋಡಿ ವೇಲು. ನೋಡಿ ಇಷ್ಟು ಸಿಂಪಲ್ಲಾಗಿ ನಾವು ಬೇಗನೆ ರೆಡಿ ಮಾಡ್ಕೊಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡೋ ಯಾವುದೇ ಹೊಸ ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for the watching. ನೋಡಿ ಈ ಥರ ನೀವು ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.